ಇವತ್ತು ನೋಡ್ತಾ ಇರೋ ಕೇಸು ಇಂಟ್ರೆಸ್ಟಿಂಗ್ ಕೇಸ್ ಇದು. ಈ ವಿಡಿಯೋನ ಪೂರ್ತಿ ನೋಡಿ. ಇವರಿಗೆ ನೋಡಿ ಎತ್ಕೊಂಡು ಬರ್ತಾ ಇರೋದು ಯಾವ ರೀತಿ ಎತ್ಕೊಂಡು ಬರ್ತಾ ಇದ್ದಾರೆ. ಎತ್ಕೊಂಡು ಬರ್ತಾ ಇರುವಾಗ ಅವರ ಕಾಲ ಶೇಪ್ ನೋಡಿ ಯಾವ ರೀತಿ ಇದೆ ಅದು ಅಂತ. ಕಾಲ್ ಬಂದು ಅದು ಅಲ್ಲಾಡ್ತೈತೆ ಅದು. ಸೊ ಕಾಲ್ ಕೆಳಗೆ ಇಡಕ್ ಆಗ್ತಾ ಇಲ್ಲ ಅವ್ರ ಕೈಯಿಂದ. ನಾರ್ಮಲ್ ಆಗ ಟೇಬಲ್ ಮೇಲೆ ಕಾಲಿಡೋದಕ್ಕೂ ಆಗ್ತಾ ಇಲ್ಲ ಅವ್ರಿಗೆ. ಸೊ ಆ ಮೂಳೆ ಫ್ರ್ಯಾಕ್ಚರ್ ಆಗಿದೆ ಇವರಿಗೆ. ಆ ದೊಡ್ಡ ಮೂಳೆ ಫ್ರ್ಯಾಕ್ಚರ್ ಆಗಿರೋದು, ಅದನ್ನ ಸೆಟ್ಟಿಂಗ್ ಮಾಡ್ತಾ ಇರೋದು ಈಗ. ಸೊ ಇದು ಫ್ರ್ಯಾಕ್ಚರು ಯಾವ ರೀತಿ ಆಗಿದೆ ಅಂತ ಇವ್ರಿಗೇನೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅದು ಯಾವ ರೀತಿ ಆಗಿದೆ ಅಂತ ಸರಿಯಾಗ ಅವರು ಇನ್ಫಾರ್ಮೇಶನ್ ನಮಗೆ ಕೊಟ್ಟಿಲ್ಲ. ಇವಾಗ ನೀವು ಎಕ್ಸ್ರೇ ನೋಡಿ, ಎಕ್ಸ್ರೇಲಿ ಗೊತ್ತಾಗುತ್ತೆ ಇದು ಮಲ್ಟಿಪಲ್ ಫ್ರ್ಯಾಕ್ಚರ್ಸ್ ಇದೆ. ಇದು ಇದ್ರಿಗೆ ಸ್ಪೈರಲ್ ಫ್ರ್ಯಾಕ್ಚರ್ ಅಂತ ಹೇಳೋದು. ದೊಡ್ಡ ಮೂಳೆ ಟಿಬಿಯಾ ಅಂತ ಬರುತ್ತೆ, ಆ ಎಮ್ ಕೆ ಫ್ರ್ಯಾಕ್ಚರ್ ಆಗಿರೋದು. ಫೆಬುಲಾ ಬೋನ್ ಚೆನ್ನಾಗಿದೆ, ಆ ಸಪೋರ್ಟಿಂದ ಅವರಿಗೆ ಕಾಲು ಒಂದು ಪೊಸಿಷನಲ್ಲಿ ಸ್ವಲ್ಪ ಗ್ರೌಂಡಿಂದ ಸ್ವಲ್ಪ ಎತ್ತಕ್ಕಾಗ್ತಾ ಇದೆ. ಫೆಬುಲಾ ಬೋನ್ ಒಂದು ಮುರಿದೋಗ್ಬಿಟ್ಟೈತೆ, ಅದು ಚಿಕ್ಕ ಎಮ್ ಕೆ ಪಕ್ಕದಲ್ಲಿರೋದು ಅದನ್ನು ಮುರಿದೋಗಿದೆ ಅಂದರೆ ಕಂಪ್ಲೀಟ್ ಕಾಲು ಬಂದು ಚರ್ಮದಲ್ಲಿ ತಗುಲ್ಕೊಂಡಿದ್ದಂಗೆ ಇರ್ತದೆ ಅದು. ಇವ್ರಿಗೆ ಮೆಡಿಸಿನ್ಸ್ ಹಾಕಿ ಕಟ್ ಹಾಕಿದಾದ್ಮೇಲೆ ಇವರು ಪೇಯ್ನ್ ಎಲ್ಲ ಹೇಗಿದೆ ಅಂತ ಅವರೇನೆ ಲಾಸ್ಟಲ್ಲಿ ಹೇಳ್ತಾರೆ. ಈ ವಿಡಿಯೋನ ಪೂರ್ತಿ ನೋಡಿ. ಇವರ ಇವರಿಗೆ ಕರ್ಕೊಂಡು ಬಂದಿರೋದು ಯಾವ ರೀತಿ, ಹೋಗೋವಾಗ ಯಾವ ರೀತಿ ಹೋಗ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ ಇದು. ಸೊ ಈ ಥರ ಫ್ರ್ಯಾಕ್ಚರ್ಸ್ ಆಗೋದು ಇದು ರಿಕವರಿಗೋಸ್ಕರ ಮಿನಿಮಮ್ ಅಂದ್ರೇನು ಒಂದು ಫೋರ್ ಮಂತ್ ತಗೊಳ್ಳೇ ತಗೊಳುತ್ತೆ ಟೈಮು. ಫೋರ್ ಮಂತ್ಸ್ ಟೈಮ್ ಬೇಕೇ ಬೇಕಾಗಿರುತ್ತೆ. ಅದು ಯಾವ ರೀತಿ ಇವ್ರು ಇಟ್ಕೊತಾರೆ ಅದ್ರ ಮೇಲೆ ಡಿಪೆಂಡು. ಮೇಂಟೆನೆನ್ಸ್ ಚೆನ್ನಾಗಿದೆ ಅಂದರೆ ಇವರಿಗೆ ಒಂದು ಮೂರು ತಿಂಗಳೇ ವಾಕಿಂಗ್ ಮಾಡಿ ಅಂತ ಹೇಳ್ಬೋದು. ಸೊ ಮೇಂಟೆನೆನ್ಸ್ ಅಂದರೆ ಕಾಲು ಇತ್ತ ಕಡೆಗೆ ಹತ್ತು ಕಡೆಗೆ ತಿರುಗಿಸ್ಬಾರ್ದು, ಕಾಲು ಬಂದು ಮಂಡಿ ಮಡ್ಚಕ್ಕೆ ಹೋಗಬಾರ್ದು. ಆ ರೀತಿಯವರು ಕಾಲು ನೀಟ್ಕೊಂಡೇ ಮೇಂಟೈನ್ ಮಾಡಬೇಕು. ಮಂಡಿ ನೀ ಜಾಯಿಂಟು ಮಡ್ಚಬಾರ್ದು ಅಂದ್ಬಿಟ್ಟು ನಾವು ಅದ್ರಿಗೆ ಲಾಕ್ ಮಾಡಿಬಿಟ್ಟಿರ್ತೀವಿ, ಲಾಂಗ್ ಸ್ಕೇಲ್ ಇಕ್ಬಿಟ್ಟು. ಇದು ಡೀಟೇಲಾಗ ಏನಕ್ಕೋಸ್ಕರ ಎಕ್ಸ್ಪ್ಲೇನ್ ಮಾಡ್ತಾ ಇರೋದಂದರೆ, ತುಂಬ ಜನ ಕಟ್ ಹಾಕೋರು ನಮಗೆ ಕಾಲ್ ಮಾಡಿ ಸರ್ ಟ್ರೀಟ್ಮೆಂಟ್ ಮಾಡುವಾಗ ಹಾಗೇನೆ ಟ್ರೀಟ್ಮೆಂಟು ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿದರು. ಸೊ ಅದರಿಂದ ನಾವು ಸ್ವಲ್ಪ ಕಲ್ತ್ಕೋಬೋದು, ಲರ್ನಿಂಗ್ ನಮಗೂ ಆಗುತ್ತೆ ಅಂತ ತುಂಬ ಜನ ಫೋನ್ ಮಾಡಿ ಹೇಳಿದ್ದಾರೆ. ಯಾಕಂದರೆ ನಾವು ನಮ್ಮ ವಿಡಿಯೋ ಅಲ್ಲಿ ಮೇಲೇ ಅಲ್ಲಿ ನಮ್ಮ ಮೊಬೈಲ್ ನಂಬರು ಇರುತ್ತೆ, ಅದನ್ನು ನೋಡಿಬಿಟ್ಟು ಅವರು ಕಾಲ್ ಮಾಡಿದ್ದಾರೆ. ಸೊ ಅವ್ರಿಗೋಸ್ಕರ ಸ್ವಲ್ಪ ಡೀಟೇಲ್ ಆಗಿದ್ದು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಈ ಥರ ಮೇಜರ್ ಫ್ರ್ಯಾಕ್ಚರ್ಸ್ಗೆ ಏನು ಮಾಡಬೇಕು, ಇವಾಗ ನೋಡಿ ಎಲ್ಲಿ ತನಕ ಕವರ್ ಅಪ್ ಆಗ್ತಾ ಇದೆ ಅದು ಅಲ್ಲಿ ತನಕ ಕವರ್ ಮಾಡಿಬಿಡಬೇಕು. ಯಾವುದೇ ಕಾರಣಕ್ಕೂ ಅವರು ಮಂಡಿ ಮಡ್ಚೋಕ್ಕೆ ಬಿಡಬಾರ್ದು. ಮಂಡಿ ಏನಾದರೂ ಮಡ್ಚಿದ್ರೆ ಅದು ಫ್ರ್ಯಾಕ್ಚರ್ ಆಗಿರೋದನ್ನು ಅಲೈನ್ ಮಾಡಿರ್ತೀವಲ್ಲ, ಸೊ ಅದು ಏನಾಗುತ್ತೆ, ಅಲೈನ್ಮೆಂಟು ತಪ್ಪೋಗ್ಬಿಡುತ್ತೆ ಅದು. ಸೊ ಮತ್ತೆ ನೋವು ಸ್ಟಾರ್ಟ್ ಆಗೋಗ್ಬಿಡುತ್ತೆ ಅವರಿಗೆ. ಸೊ ಇವರಿಗೆ ಮಿನಿಮಮ್ ಅಂದ್ರೇನು ಒಂದು ಐದಿಂದ ಆರು ಕಟ್ಟು ಹಿಡಿಯುತ್ತೆ, ಒಂದು ಮೂರು ತಿಂಗಳಿಂದ ನಾಲ್ಕು ತಿಂಗಳು ತಗೊಳುತ್ತೆ. ಸೊ ಅವರು ಬರುವಾಗ ಪೇಯ್ನಿಗೆ ಸ್ವಲ್ಪನೂ ಅವ್ರಿಗೆ ಸ್ಟೆಬಿಲಿಟಿನೇ ಇರಲಿಲ್ಲ. ಇವಾಗ ಹೋಗುವಾಗ ಇವರಿಗೆ ಪೇಯ್ನ್ ಕಮ್ಮಿ ಇರೋದ್ರಿಂದ ಅವ್ರಿಗೆ ಸ್ಟೆಬಿಲಿಟಿ ಎಷ್ಟು ಬಂದಿರುತ್ತೆ ಅಂತ ನೀವು ನೋಡಿ.
ಡೌನ್ ಬಿಡಿ ಎಲ್ಲಮ್ಮ ಕಾಲು. ಫಸ್ಟ್ ಅಲ್ಲಿ ಕುತ್ಕೊಳ್ಳಿ, ಕಾಲು ಹಿಡೀರಿ ಎಲ್ಲಮ್ಮ, ಕಾಲು ಇಟ್ಕೊಳ್ಳಿ, ಕುತ್ಕೊಳ್ಳಿ. ಓಕೆ ಓಕೆ ಓಕೆ, ಇಲ್ಲ ಕರೆಕ್ಟ್ ಬಂದ್ಬಿಟ್ಟಿದ್ದೀರಾ ಎಲ್ಲಮ್ಮ, ಎದ್ದು ಬಂದ್ಬಿಡಿ ನೀವು, ಹೋಗ್ಬಿಡಿ ನೀವು ಆ ಕಡೆ ಬನ್ನಿ, ಬಂದ್ಬಿಡಿ ಇದ್ ಕಡೆ ಬನ್ನಿ. ನೋವು ಹೆಂಗಿದೆ ನಿಮಗೆ?
ಪರವಾಗಿಲ್ಲ, ಸ್ವಲ್ಪ ನೋವಿದೆ.
ನೋವು ಹೆಂಗಿದೆ?
ನೋವು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಪರವಾಗಿಲ್ಲ.
ನೋವು ಹೆಂಗಿದೆ? ಹಾ, ನೋವು ಪರವಾಗಿಲ್ಲ ತಾನೆ? ಆವಾಗಲೇ ಹೆಂಗ್ ಬಂದಿದ್ ನೀವು?
ಆವಾಗ ಇದು ಜಾಸ್ತಿ ಇದೆ, ಆವಾಗೇ ನೋವು ಜಾಸ್ತಿ ಇತ್ತು, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ.
ಹಾ, ನೋವು ಜಾಸ್ತಿ ಇತ್ತು. ಇವಾಗ ಆವಾಗಲೇ ಎಷ್ಟು ಜನ ಎತ್ಕೊಂಡು ಬಂದಿದ್ ನಿಮಗೆ?
ನಾಲ್ಕು ಜನ ಎತ್ಕೊಂಡ್ಬಂದಿತ್ತು, ನಾಲ್ಕು ಜನ.
ಸ್ವಲ್ಪ ಜೋರಾಗಿ ಹೇಳಿ. ನಾಲ್ಕು ಜನ ಎತ್ಕೊಂಡು ಬಂದಿದ್ದು, ಇವಾಗ ಒಬ್ಬರೇ ಹೋಗ್ತಾ ಇದ್ದೀರಾ? ಓಕೆ ಬನ್ನಿ, ಕುತ್ಕೊಳ್ಳಿ ಅಲ್ಲಿ.